ನೋಡೀಗ ಬಿಸಿಲಿಗೆ ನಾನು ಜೋಳದ ಹಿಟ್ಟಿನ ಅಂಬಲಿ ಮಾಡೋದು ತೋರಿಸ್ತಾ ಇದ್ದೀನಿ. 2 ಸ್ಪೂನಷ್ಟು ಈ ಜೋಳದ ಹಿಟ್ಟು ತೊಗೊಂಡಿದ್ದೆ. ಅದನ್ನೀಗ ತಣ್ಣೀರೊಳಗೆ ಹಿಂಗೆ ಕಲಸಿದ್ದೀನಿ. ಕಲಸಿದ್ದಕ್ಕೆ ಜೀರಿಗೆ, ಇಂಗು, ಉಪ್ಪು ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಷ್ಟು ನೀರು ಮಾಡ್ಕೋಬೇಕು ಇದನ್ನು. ಆಮೇಲೆ ಅಲ್ಲಿ ನೀರು ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ಈಗ 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಕಾಯಬೇಕು ಇದು ಸ್ವಲ್ಪ, ಕಾದಿಲ್ಲ ಎಣ್ಣೆದು. ಸಾಸಿವೆ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇವು ಚಟ ಚಟ ಅನ್ನಬೇಕು. ನೋಡಿ, ಇದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಈ ಚಟ ಚಟ ಅಂತಲ್ಲ, ಅಂದಿದ್ದು ಇದಕ್ಕೆ ಅದು ಕಲಸಿಟ್ಟಿದ್ನಲ್ಲ, ಅದನ್ನು ತೊಗೊಂಬಂದು ಇದಕ್ಕೆ ಹಾಕ್ತಾಯಿದ್ದೀನಿ ಈಗ ನಾನು. ನೋಡಿ, ಈಗ ಇದು ಕಲಸಿದ್ದೀನಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ತಿರುಗಿಸ್ಬೇಕು. ಇದಕ್ಕೆ ಉಪ್ಪು ಗಿಪ್ಪು ಎಲ್ಲ ಹಾಕಿಟ್ಟಿದ್ದೆ ಅದನ್ನು. ಹಾಗೆ ಸ್ವಲ್ಪ ಗಟ್ಟಾಗೋ ತನಕ ಬೇಯಬೇಕದು, ಗೊತ್ತಾಗ್ತದೆ. ಹಿಟ್ಟಿನ ಕಲರ್ ಚೇಂಜ್ ಆಗ್ಕೊತ ಹೋಗ್ತದಲ್ಲ, ಅದ್ರ ಮ್ಯಾಗಿನ ಬೆಂದದ ಗೊತ್ತಾಗ್ತದೆ. ಆಮೇಲೆ ತೆಗೆದಿಂದ ಆರಿಸ್ಬಿಟ್ಟು ಇದಕ್ಕೆ ಮೊಸರು ಹಾಕಿ, ಹಸಿ ಉಳ್ಳಾಗಡ್ಡಿ, ಕೊತ್ತಂಬರಿ ಹಾಕಿ ಕಲಸಿದ್ರೆ ಅಂಬಲಿ ರೆಡಿ ಆಗ್ತದೆ. ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈಗ ಮೊಸರು ತೊಗೊಂಡು ಗಟ್ಟಿ ಮೊಸರಿನಲ್ಲಿ ಗಟ್ಟಿಯಾಗಿ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ ಇದನ್ನು. ಅದು ಪೂರ್ತಿ ಆರಬೇಕು, ಆರಿಂದ ಅದಕ್ಕೆ ಹಾಕ್ತಾಯಿದ್ದೀನಿ. ಬಿಸಿಲು ಈ ಅಂಬಲಿ ದೇಹಕ್ಕೆ ಭಾಳ ತಂಪು ಕೊಡ್ತದೆ. ಇಂಥದ್ದು ಮಧ್ಯಾಹ್ನದಾಗ ಮಾಡ್ಕೊಂಡು ತಿಂದ್ರೆ ತುಂಬ ಒಳ್ಳೆಯದು. ಇದೇ ರೀತಿ ನೀವು ಇದ್ರದ್ದು ಜೋಳದ ನುಚ್ಚಿನ ಅಂಬಲಿನೂ ಮಾಡ್ಕೋಬೋದು, ಆಮೇಲೆ ರಾಗಿ ಹಿಟ್ಟಿಂದ ಅಂಬಲಿನೂ ಮಾಡ್ಕೋಬೋದು. ಒಮ್ಮೆ ಮಾಡ್ಕೊಂಡು ನೋಡಿರಿ ನೀವು. ಇದು ಆದಿಂದ ಪೂರ್ತಿ ತೋರಿಸ್ತಾ ಇದ್ದೀನಿ ನಿಮ್ಗೆ ನಾನು. ನೋಡಿ, ಈಗ ಆರಿದೆ ಇದು. ಇದಕ್ಕೆ ಗಟ್ಟಿ ಮೊಸರು ಏನು ಮಾಡ್ತಾಯಿದ್ದೀನಿ, ಹಾಕಿ ಕಲಿಸ್ತಾ ಇದ್ದೀನಿ ಚಲೋ ಹೊತ್ನಾಗ ಇದನ್ನು. ಸ್ವಲ್ಪ ಉಪ್ಪು ಕಡಿಮೆ ಬಿದ್ದರೆ ನೀವು ಉಪ್ಪು ಹಾಕ್ಕೋಬೇಕು. ಆಮೇಲೆ ನೀವು ನೋಡಿ, 2 ಬಟ್ಲಷ್ಟು ಅಂಬಲಿ ರೆಡಿಯಾಗಿದೆ. ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ. ಆಮೇಲೆ ಸ್ವಲ್ಪ ಹಸಿ ಈರುಳ್ಳಿ ಹಾಕ್ಬೇಕು ಇದಕ್ಕೆ ಮೇಲ್ಗಡೆ, ತುಂಬ ರುಚಿ ಅನ್ನಿಸ್ತದೆ. ಹಾಕ್ತಾಯಿದ್ದೀನಿ ನೋಡಿ ನಾನು. ಈಗ ಅಂಬಲಿ ರೆಡಿ ಆಯಿತು. ಇದನ್ನು ಕುಡಿ ತಿನ್ನಬೇಕೀಗ, ಚಮಚದಿಂದ ತಿನ್ನಬೇಕು.